ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತವನ್ನು ಕೋರ್ತಾ, ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇಲ್ಲಿ ಹತ್ತನೇ ಕಂತಿನ ಒಂದು ಗೃಹಲಕ್ಷ್ಮಿ ಹಣದ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ಯಾವಾಗ ಬರುತ್ತೆ, ಏನಿದು, ಇದರ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣವಂತೆ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಂತಂದರೆ ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತುಂಬ ಇಂಪಾರ್ಟೆಂಟಾಗಿ ನಮ್ಮ ಒಂದು ಚಾನಲಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆ ಆಗಿರ್ಬೋದು, ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿಗಳನ್ನು ನಮ್ಮ ಚಾನಲಲ್ಲಿ ಕೊಡ್ತಾ ಹೋಗ್ತಾ ಇರ್ತೇವೆ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ಏನು ಹಣ ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಏನು ಬರ್ತಾ ಇದೆ. ಇಲ್ಲಿ ಈ ಒಂದು ತಿಂಗಳ ಅಂದರೆ ಹತ್ತನೇ ಒಂದು ಕಂತಿನ ಒಂದು ಗೃಹಲಕ್ಷ್ಮಿ ಹಣ ಇಲ್ಲಿ ಯಾವಾಗ ಬರುತ್ತೆ, ಮತ್ತು ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಏನು ಅವರು ಮೀಟಿಂಗನ್ನು ಮಾಡ್ಕೊಂಡಿದ್ರು ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ, ಅದರಲ್ಲಿ ಏನಾಯಿತು ಆ ಒಂದು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ನೋಡಿ, ಮೊದಲನೇದಾಗಿ ಒಂಬತ್ತನೇ ಕಂತಿನ ಒಂದು ಹಣದ ಬಗ್ಗೆ ಸ್ವಲ್ಪ ಅಪ್ಡೇಟ್ ಇದೆ, ಅದನ್ನು ನೋಡ್ಕೊಳ್ಳೋಣ. ನೋಡಿ, ಒಂಬತ್ತನೇ ಕಂತಿನ ಒಂದು ಹಣದ ಬಗ್ಗೆ ಅಪ್ಡೇಟ್ ನೋಡೋದಾದರೆ ಐವತ್ತು ಪರ್ಸೆಂಟ್ ಜನರಿಗೆ ಈಗಾಗಲೇ ಹಣ ಬಂದಿದೆ. ಇನ್ನು ಐವತ್ತು ಪರ್ಸೆಂಟ್ ಜನರಿಗೆ ಇನ್ನೂ ಕೂಡ ಈ ಒಂದು ಏನು ಒಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಕೆಲವೊಂದು ಜನರಿಗೆ ಇಲ್ಲಿ ಎಂಟು ಎಂಟನೇ ಕಂತಿನ ಹಣ ಮತ್ತು ಏಳನೇ ಕಂತಿನ ಹಣ ಅವು ಕೂಡ ಬಂದಿಲ್ಲ. ಅದನ್ನು ಒಂದು ಪೆಂಡಿಂಗ್ ಇರ್ತಕ್ಕಂಥ ಒಂದು ಹಣವನ್ನು ಸೋಮವಾರ ಅಂದರೆ ನಾಳೆ ಈ ಒಂದು ಟೋಟಲ್ ಆಗಿ ಮೂರರಿಂದ ನಾಲ್ಕು ಏನು ಕಂತುಗಳಿದ್ದಾವೆ, ಯಾರ್ಯಾರಿಗೆ ಪೆಂಡಿಂಗ್ ಇದ್ದಾವೆ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ಸೋಮವಾರ ಇಲ್ಲಿ ಏನು ಎಲ್ಲರಿಗೂ ಕೂಡ ಹಾಕ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಈ ಒಂದು ಸಂದರ್ಭದಲ್ಲಿ ಏನು ಎಲ್ಲರಿಗೂ ಕೂಡ ಗೊತ್ತಿದೆ, ಲೋಕಸಭೆ ಒಂದು ಎಲೆಕ್ಷನ್ ಅಥವಾ ಏನು ಎಲೆಕ್ಷನ್ ನಡೀತಾ ಇದೆ, ಆ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ವಲ್ಪ ಇಲ್ಲಿ ಡಿಲೇ ಆಗಿದೆ ಅಂತಲೇ ಹೇಳ್ಬೋದು. ಎಲೆಕ್ಷನ್ ಸಂದರ್ಭದಲ್ಲಿ ಹಣವನ್ನು ಹಾಕೋದು ಸ್ವಲ್ಪ ಇಲ್ಲಿ ಕಷ್ಟ ಆಗ್ತದೆ. ಅದಕ್ಕಾಗಿ ಇಲ್ಲಿ ಎರಡು ಸಾವಿರ ಹಣ ಇಲ್ಲಿ ಅಫಿಷಿಯಲ್ ಆಗಿ ಅವರು ಇನ್ನೂ ಕೂಡ ಇಲ್ಲಿ ನಿಮ್ಮ ನಿಮ್ಮ ಖಾತೆಗಳಿಗೆ ಒಂಬತ್ತನೇ ಕಂತಿನ ಹಣ ಆಗಿರ್ಬೋದು ಅಥವಾ ಪೆಂಡಿಂಗ್ ಹಣ ಆಗಿರ್ಬೋದು ಅವನ್ನ ಮಾಡಿಲ್ಲ, ಅಥವಾ ಅದನ್ನು ಸ್ಯಾಂಕ್ಷನನ್ನು ಮಾಡ್ಕೊಂಡಿಲ್ಲ, ಅಥವಾ ಅವರು ನಿಮಗೆ ಅಕೌಂಟ್ಗಳಿಗೆ ಹಾಕಿಲ್ಲ. ಈಗ ಅಫಿಷಿಯಲ್ ಆಗಿ ನೆಕ್ಸ್ಟು ಈಗ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ನಾಳೆ ಈ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಈ ಒಂದು ಹತ್ತನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಯಾವುದೇ ಆದಂಥ ಒಂದು ವರಿ ಆಗ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಮತ್ತು ಅದರ ಜೊತೆಗೆ ಇಲ್ಲಿ ಎಂಟನೇ ಕಂತಿನ ಮತ್ತು ಏಳನೇ ಕಂತಿನ ಒಂದು ಪೆಂಡಿಂಗ್ ಹಣ ಏನಿದೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳ್ತಾ ಇದ್ರು. ನೋಡಿ, ನೀವೇನಾದರೂ ಅಪ್ಲಿಕೇಶನ್ ಹಾಕಿ ಮತ್ತು ಎರಡರಿಂದ ಮೂರು ಕಂತು ಹಣ ಬಂದಿತ್ತು ಅಂತ ಅಂದರೆ ನಿಮಗೆ ಕಂಪಲ್ಸರಿಯಾಗಿ ಹಣ ಬರ್ತಾನೆ ಹೋಗ್ತದೆ. ಅದರ ಬಗ್ಗೆ ಯಾವುದೇ ಆದಂಥ ಒಂದು ವರಿ ಆಗ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಅಂದರೆ ಎಂಟನೇ ಕಂತಿನ ಹಣ ಅಥವಾ ಒಂಬತ್ತನೇ ಕಂತಿನ ಹಣ ಏನಾದರೂ ಪೆಂಡಿಂಗ್ ಇತ್ತು ಅಂತ ಅಂದರೆ ಅದು ಕೂಡ ಕೆಲವು ಈ ಒಂದು ಎರಡರಿಂದ ಮೂರು ದಿನಗಳಲ್ಲಿ ಅದು ಕೂಡ ಸ್ಯಾ ಇಲ್ಲಿ ರಿ ಹಣವನ್ನು ರಿಲೀಸ್ ಮಾಡಿಕೊಂಡು ಅವರು ಹಣವನ್ನು ಹಾಕ್ತಾರೆ. ಅದರ ಬಗ್ಗೆ ಯಾವುದೇ ಆದಂಥ ಒಂದು ವರಿ ಆಗ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ನೂರ ಏನು ನಿಮ್ಮ ಒಂದು ಎಲ್ಲರಿಗೂ ಕೂಡ ಅಕ್ಕಿ ಹಣ ಏನು ಬರ್ತದೆ ಅದು ಅದರ ಬಗ್ಗೆಯೂ ಕೂಡ ಅಪ್ಡೇಟನ್ನು ಕೊಡ್ತಾಯಿದ್ರು. ಅದರ ಬಗ್ಗೆ ಅದು ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾಯಿದ್ರು. ನೋಡಿ, ಇಲ್ಲಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಏನು ನೂರ ಎಪ್ಪತ್ತು ರೂಪಾಯಿ ನಿಮಗೆ ಒಂದು ಅಕ್ಕಿ ಹಣ ಏನು ಬರ್ತದೆ, ಆ ಒಂದು ಅಕ್ಕಿ ಹಣದ ಬಗ್ಗೆಯೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದು ಏನಾದರೂ ಪೆಂಡಿಂಗ್ ಇತ್ತು ಅಂತಂದರೆ ಅದನ್ನು ಕೂಡ ಸೋಮವಾರದ ನಂತರ ನಿಮಗೆ ಎಲ್ಲರಿಗೂ ಕೂಡ ಹಣ ಬರ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಸೋಮವಾರ ಮತ್ತು ಮಂಗಳವಾರ ಇಲ್ಲಿ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಸ್ವಲ್ಪ ಇಲ್ಲಿ ಡಿಲೇ ಆಗಿರ್ತಕ್ಕಂಥದ್ದು. ಮಂಗಳವಾರ ಎಲೆಕ್ಷನ್ ಆಯಿತು ಅಂತಂದರೆ ಡೈರೆಕ್ಟಾಗಿ ನಿಮಗೆ ಕಂಟಿನ್ಯೂಸ್ ಆಗಿ ನಿಮಗೆ ಹಣ ಬರ್ತಾ ಹೋಗ್ತದೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಂತಂದರೆ ಎಲ್ಲರೂ ಕೂಡ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.